ನಿಂದ್ರಾಕ ಬರಬಾರ್ದು ಹಂಗ ಕುಡಿಸ್ನಿ.
ಹಾ ಕುಡಿ.
ಅಷ್ಟು ನಿಶೆ ಇದ್ರು ಸೀದಾ ಹೋಗಿ ನಮ್ಮ ಮನೆ ಬಾಕ್ಲನ ಬಡುತ್ತೀವಿ ಮತ್ತ.
ಇದ್ರು ನೋಡ, ನಮ್ಮ ಮನಸ್ಸು ಎಷ್ಟು ನಮ್ಮ ಮನಸ್ಸು ಎಷ್ಟು ದೊಡ್ಡದು, ಎಲ್ಲ ನಿಮ್ಗ ಬಿಟ್ಟಿವಿ ನೋಡಲ್ಲಿ ಸೈಡಿಗೆ ನಿಂತೀವಿ.
ಅವಿ ನಿಂದ ಭಾಳ ದೊಡ್ಡದೈತಿ ಮನಸ್ಸು.
ಹಾ ಏನು ಮತ್ ನಿಂದೇನು ಮಣ್ಣಾಗಿಟ್ಟಿಯನ?
ನಿಮ್ಮ ಮಂದಿ ಕೂಡ ಚಪ್ಪಾಳಿ ಹೊಡ್ಸ್ ಮೊದ್ಲು ಹೇಳ್ತೀನಿ.
ಯಾರು ಬೇಡವ, ಬಸ್ನ್ಯಾಗ ನಮ್ದು ಅಧಿಕಾರ ಐತಿ, ಇಲ್ಲಿ ತೋರ್ಸೋದು ಬ್ಯಾ.
ಏಯ್ ನನ್ನ ಮತ್ತು ಹೊಡ ಚಪ್ಪಾಳಿ ಹೊಡ್ಸ್ ಬಡಣ.
ಅಲ್ಲಿ ಅದಾರ ಎಲ್ಲ ಎಲ್ಲ ಹೊಡ್ರಿ ಜೋರಾಗಿ ಒಂದ್ಸಲ ಚಪ್ಪಾಳೆ.
ಹಾಂ
ಏ ಅದಾರ ಅದಾರ. ಏ
ಅವಿ ಹೊಟ್ಟೆ ಪಾಟಿಗೆ ಸ್ಟೇಜ್ ಹಾಕ್ಯಾನವ, ಮುರಿದಿಟ್ಟು ಹಾದಿ. ಇನ್ನೊಮ್ಮೆ ಹೊಡ್ಸ್ ನೋಡೋಣ ಎಲ್ಲಿದಾರ.
ಹಾ ತಡ್ರಿ ತಡ್ರಿ, ಫಸ್ಟ್ ತಡಿ, ಬೇಡ ಈಗ ನಮ್ಗೆ ಅವಮಾನ ಆಗತ್ತ.
ಯಾಕ ಅದಾಗತ್ತ ನಿನಗ?
ನಾ ಹೇಳುವಾಗ ಹೊಡಿಬೇಕು ಮಾಮ.
ಮಾಮ ಅನ್ಬೇಡ, ನಿನ್ನ ಹೆಣ ಎತ್ಲಿ.
ನಾ ಏನ್ ತಪ್ಪು ಮಾಡೀನಿ?
ಮಾಮ ಅಂದಂದ ಎರಡು ಎಕರೆ ಹೊಲ ಬಾಂಕು ಮಾಡ್ಯಾಳ ಈಗ.
ಏನಿಲ್ಲ, ಅವ ನಾಲ್ಕು ಜೊತೆ ಡ್ರೆಸ್ ಕೊಡ್ತಾನೆ.
ಏಯ್
ಏನ್ ಕೊಡ್ಸ್ಯ?
ನಿಮ್ಮವ್ರು ನಿಮ್ಮ ಸಂಬಂಧ ನಮ್ಮ ಅಪ್ಪ ನಮ್ಮ ದುಡ್ದಿಟ್ಟು ರೊಕ್ಕ ತುಡುಗು ಮಾಡಿ ಕಾಲೇಜ್ ಹಚ್ಚಿ ಗೆಜ್ಜಿ ಕೊಡಿಸಿ ಚೈರ ಕೊಡಿಸಿ ಎಲ್ಲ ಹಾಳಾಗಿರ್ತೀವಿ, ಎತ್ತಿ ಬಿತ್ತಿ ಗೆದ್ದಿ.
ತಡೀಲಿ, ಅವಾಗ ಹುರುಪಿಗಿದ್ದಿ ಕೊಡ್ಸಿ, ಆಮೇಲೆ ಹಳೆದಾಗಿಂದ
ನೀ ಏಯ್ ಏಯ್ ಅಯ್ಯೋ ನೀ ಬಾಂಕ್ ಮಾಡವನ
ಅಯ್ಯೋ ಇನ್ನ ಪಾಳೆ ಬಂದಿಲ್ಲ.
ಅಲ್ಲೋ. ನೀ ಇಂಡಿಕಾ ಕಾರಾಗಿ ಹಾಕಿ ಅಶೋಕ್ ಲ್ಯಾಂಡ್ ಲಾರಿ ಆಗ್ಯಾಳ. ಅಪ್ಪಿ ತಪ್ಪಿ ನಿನ್ನ ಮ್ಯಾ ಬಿದ್ರಿ ನೀ ಅಲ್ಲಿ
ಯಾಕ ನಾವು ತಳ್ಳಗಿದ್ದೋಳ.
ಮತ್ತೆ ನಾಳೆಗೆ ಹಾಡು ಹಾಕ್ಬೇಕಾಗತ್ ನಾವು. ಮರಳಿ ಬಾರದೂರಿಗೆ ಹಂಗಾಗೋದು ಬೇಡ, ಈಕಿನ ಬಾಂಕ್ ಮಾಡಬೇಡ ನೀ.
ಹಾ ಎಲ್ಲದಿರಿ? ವಾ ಒನ್ ಟೂ ತ್ರೀ ಸ್ಟಾರ್ಟ್.
ಹಾ ನಾಳೆ ರೊಟ್ಟಿ ಮಾಡ್ಬೇಕು.
ಚಪ್ಪಾಳೆ. ಅಯ್ಯೋ ನಾವು ಬಿಟ್ಟಿವಿ, ನಾವು ಲಟ್ಸೂದ್ ಕಲ್ತೀವಳ, ಹೊಡ್ರಿ.
ಗರ್ಜನೆ ಹೆಂಗಿರ್ಬೇಕು ಗೊತ್ತನ?
ಹಾ ವಾ
ನಮ್ಮ ನಮ್ಮ ಹುಡುಗರು ತೋರಿಸ್ತಾರ ನೋಡಿ.
ನಾವ ಈ ಗಂಟ್ಲ ಬರಕ್ ನಾವ ರೊಟ್ಟಿ ಅಡಿಗೆ ಎಲ್ಲ ಮಾಡಿ.
ಏಯ್ ಬೊಬ್ಬುನಿ ನಾ ತಂದು ಹಾಕ್ತೇನೆ, ನೀ ಮಾಡಿ ಹಾಕಿ.
ಆ ನಾಳೆ ಬಂದ್ ಮಾಡ್ತೀನಿ.
ಏ ಮಾಡಿ ಹಾಗೆ ಊರಾಗ ಎಗ್ರೆಸ್ ನಮ್ಮ ದೋಸ್ತನು ರಗಡದು ತಿಂದು ಜೀವನ ಮಾಡ್ತೀವಿ.
ಯಾವ್ಯಾವ ಅದಾವ ನೋಡಿ ಇವು ನಮ್ಮ ಮನಿವು ಅಷ್ಟು ಇವರು ಅರ್ಬಿ ಎಲ್ಲ ಹೊರಗೆ ಹೋಗಿವು.
ಏಯ್ ನಮ್ಮ ಮನೆಗೆ ನೀ ಬಂದಿಯೇ, ನಿಮ್ಮ ಮನೆಗೆ ನಾ ಬಂದೀನಿ.
ಓಯ್ ನಾ ಬಂದಿ
ಬರುವಾಗ ಏನೇನು ತಂದಿ?
ಬಾಂಡೆ ಕಾಟ ಗಾದಿ ಟಿಜುರಿ.
ಓಸು ಹೊತ್ಕೊಂಡು ಹೊಳ್ ರೈಟ್.
ಆ ನಾ ಬರ್ಬೇಕಾರ ಹೊಸದಂದಿನು, ನಾ ಬರ್ಬೇಕಾರ ಹೊಸದಂದಿನ, ನಾ ಬರ್ಬೇಕಾರ ಹೊಸದಂದಿನಿ.
ಏನ ನಾ ಏನು ಹಳೆ ಮಾಡಂದಿದ್ದೇನ ಅವನ್ನ?
ಬಳಕೆ ಮಾಡಿ ನಮ್ಮಪ್ಪ ಕರ್ಕೊಳ್ಳಲ್ಲ
ಅಪ್ಪಿ ನಂದು ಹಂಗಾಗೈತಿ, ಹೋಗ್ಬಿಡು.
ನೋಡ. ನೀ ನೀವು ಬಿಟ್ಟರು ಪರವಾಗಿಲ್ಲ, ನಾ ಧೈರ್ಯದಿಂದ ಬಾಳ್ತೀನಿ. ನಂಗೆ ಎರಡು ಸಾವಿರ ಬರ್ತಾವು.
ಕೊಡುವರು ಯಾರು? ಅವರು ಗಣಮಕ್ಳಲ್ಲ. ಎಲ್ಲಿ ಹೋದ್ರು ನಮ್ಮದ್ರಾಗ ಬದುಕ್ಬೇಕು ನೀವು.
ಏನ್ ಏನ್ ನಾವು ನಾವು ಕರೆಕ್ಟಾಗಿ ಅದಕ್ಕೆ ಓಟ್ ಹಾಕಿವಿ.
ಬಸ್.
ನೀ ಯಾಕೆ
ಏಯ್ ಏನ್ ಫೋಟೋ ತಕೊಂಬಂತ ತೋರ್ಸಿ ನನಗ?
ನೀವು ಒಂದು ಕ್ವಾಟ್ರಿಗೆ ಪಕ್ಷ ಬದಲಾಯಿಸಿರಿ, ಅದಕ್ಕೆ ನಿಮ್ಮ ರೊಕ್ಕ ಬಂದಿಲ್ಲ.
ಏಯ್ ಯಾರ ಬಗ್ಗೆ ಮಾತಾಡೋ, ಕುಡುಕರ ಬಗ್ಗೆ ಬಹಳ ಕೀಳಾಗಿ ಮಾತಾಡಬೇಡಿ. ನೀ. ನೀ ಎತ್ತಿನೊಳಗ ಅತಿ ಹೆಚ್ಚು ನೀ ಎತ್ತ ನಾಯಿ ಬಿಟ್ರೆ ನೆಕ್ಸ್ಟ್ ನಮ್ಮ ಕುಡುಕರು ಸಾಮ್ರಾಜ್ಯರ ಮತ್ತ ನಾವು.
ಏ ಯಾಕ
ಯಾಕಂತ ಕೇಳ, ಫುಲ್ ನೈಂಟಿ ಹೊಡಿಸ್ನಿ, ಫುಲ್ ಕಾಂಟ ಪೂರ್ತಿ ಕುಡಿಸ್ನಿ.
ಕುಡಿ?
ನವರಾತ್ರಿಯಾಗ ಬನ್ನಿ ಗಿಡಕ್ಕೆ ಸುತ್ತ ಹರಿದಿ.
ಮೂರಕ್ ನಾಲ್ಕಕ್ಕ ಎದ್ದು ಜಳಕ ಮಾಡೀನಿ.
ತಡಿ ಅಯ್ಯ, ಇಲ್ಲೊಂದು ಕಿಸಕ್ಕನ್ನಕತೈತಿ ತಡಿ ಬಾ.
ನಮ್ಮ ತಂಗಿ ನಮ್ಮ ತಂಗಿ ನಮ್ಮ ತಂಗಿ ಕಸ
ಇಬ್ರು ಅಕ್ಕ ತಂಗಿ ನೀವು ಮತ್ತ ಆಕಿ
ಆಕಿ ಸಣ್ಣಕ್ಕಿ ಬಿಡು ಪಾಪ. ಅವಿ ಬಾ, ಮಾಮ ಕರಿಯ ತಂಬ.
ತಡಿ, ನಾವು ನಮ್ಮ ಕಾಕರ್ ಎಷ್ಟು ಮಂದಿ ಅದಾರ ನೋಡ್ತೀನಿ ತಡಿ.
ಅವಿ ಬಾ ಇಲ್ಲಿ.
ಅವಿ ಪಲ್ವಿ ನಿನ್ನ ಸೈಜಿಗೆ ನಮ್ಮ ಕಾಕ ಒಬ್ಬ ರೆಡಿ ಅದಾನ. ಅವಿ ನೀ ಸುಮ್ಮಿರ, ನಿನ್ ಪಾಳೆ ಎಲ್ಲಿಗೆ?
ಆ ನಾ ನಮ್ಮ ತಂಗಿನ ಕರೆಸ್ತೀನಿ, ನಾ ನಮ್ಮ ತಂಗಿನ ಕರೆಸ್ತೀನಿ.
ನೀ ನಿಮ್ಮ ತಂಗಿ ಕರ್ಸಿದ್ರೆ ನಾ ನಮ್ಮ ಅಣ್ಣನ ಕರೆಸ್ತೀನಿ. ರಗಡ್ ಮಂದಿ ಅದಾರ
ಕೇಳಿಲ್ಲ, ಅಲ್ಲ ಕೇಳಿಲ್ಲ, ನಾನ್ ನಾಲ್ಕು ತಣ್ಣೀರ್ ಜಳಕ ಮಾಡಿ ನಾವು.
ಅಣ್ಣ. ಎಷ್ಟು ಮಂದಿ ಇದ್ರಿ ಇಲ್ಲಿ?
ಕೇಳ
ನವರಾತ್ರಿಯಾಗ ಒಂಬತ್ತು ದಿನ ನಮಗ್ ಹೊಟ್ಟೆ ಕೂಳ್ ಮಾಡಿ ಹಾಕ್ಯಾರ ಇಲ್ಲ ಗೊತ್ತಿಲ್ಲ. ನಸಿನ್ಯಾ ಮೂರಕ್ಕೆ ಕೈ ಹೇಳುದು, ಜಳಕ ಮಾಡುದು, ಹೋಗಿ ಸುಮ್ಮನೆ ಸುತ್ತೋದು ಅದನ್ನ. ಒಬ್ರ ಯಾವ ಇಲ್ಲಿ ಎಷ್ಟು ಮಂದಿ ನವರಾತ್ರಿ ಪೂಜೆ ಹಿಡ್ದಿದ್ರಿ? ಕೈ ಎತ್ರಿ.
ಎಲ್ರು ಎತ್ರಿ, ನಮ್ಗೇನು ಅವಮಾನ ಅಲ್ಲ, ದೇವ್ರಿಗೆ ಕೈ ಮುಗ್ದಿವಿ, ಎತ್ರಿ.
ತಡಿ, ಯಾರು ಮಾಡಿಲ್ಲ ನೀವು?
ಯವ್ವ ಅವಮಾನ, ದೇವ್ರಿಗೆ ಕೈ ಮುಗ್ದಿಲ್ಲ ನಾವು ಮಾಡೀವಿ ನೋಡಿಲೆ, ನಾಚಿಕೆ ನಮಗ.
ಅಯ್ಯೋ ನೋಡ, ಹಿಂಗ್ ಕೇಳ್ತೀನ ತಪ್ಪು ತಿಳ್ಕೊಬೇಡ್ರಿ. ಒಂಬತ್ತು ದಿನದಾಗ ಯಾವಾಗಾರ ದೇವ್ರ ಭೇಟಿ ಆಗ್ಯಾನ ನಿಮಗ?
ಆ ನಿಮಗ್ ಭೇಟಿಯಾಗ ನಾನು
ದಿನ ಭೇಟಿ ಹಾಕನ.
ಹೆಂಗ ಹೆಂಗ
ಹೆಂಗ ಹೆಂಗ
ಅವನವನ ನಾಲ್ಕು ಕ್ವಾರ್ಟರ್ ಕುಡ್ದು ಕುಂತೀವಿ ಅಂದ್ರ ಆ ದೇವ್ರ ಕಣ್ಣು ಮುಂದೆ ಬಂದ ದೋಸ್ತ ಉಪ್ಪಿನಕಾಯಿ ಕೊಡ್ಲೆ, ಚಿಪ್ಸ್ ಕೊಡ್ಲೆ ಅಂತವು.
ಅದನ್ನೆಲ್ಲ ಬಿಡು. ನೋಡಿಲ್ಲ, ಹಾಲು ಹಾರ್ಲಿಕ್ಸ್ ಕುಡಿ
ಏಯ್ ನೀ ಹಾಲು ಕುಡ್ತಿಲ್ ದಿನ?
ದಿನ
ಈ ಕಂಬ ಅಳಿಗಾಡ್ಸ,
ನೀ ಅಲ್ಗ್ಯಾರ್ಸ್
ಎರಡು ಕ್ವಾರ್ಟರ್ ಹೊಡೆದು ಬಂದ್ರ ನಾ ಅಳಿಗಾಡ್ಸುದಂತ ತಾನ ಅಳಿಗಾಡುತ್ತದ.
ಬರೀ
ನಿಮ್ಮ ಮೌನ ಇಡೀ ಲಾಕ್ಡೌನ್ ಆದಂತ ಟೈಮ್ನೊಳಗ ಮೂವತ್ತು ರೂಪಾಯಿ ಹಚ್ಚು ನಿಮ್ಮಂತ ಲಿಪ್ಟಿಕ್ ಹಚ್ಚು ಹುಡುಗಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತೆ ಆ ಟೈಮ್ನ್ಯಾಗ.
ನಳಗ. ಅಯ್ಯ ಮನಿ ಸಂಸಾರ ನಡೆಸ್ ನಡಿ ಫಸ್ಟ್.
ಯಾವ ಬೇಕಾಗೈತದ? ನಮ್ಮ ದೇಶ ಚಂದ ಇದ್ರೆ ನಾ ಚಂದ ಇರ್ತೀನಿ. ದೇಶ ನಮಗೇನ್ ಮಾಡೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ದೇಶಕ್ಕೆ ಏನ್ ಮಾಡಿವಿ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಅದಕ್ಕ
ನಿನ್ನ ಬಾಳ ಹಾರಾಡಿದ್ರೆ ನೋಡಲ್ಲಿ ಮೇಸಿ ಮಾವ ಹೇಗದಾನ ಅಲ್ಲಿ. ಏ ಕಾಕ, ನೀ ಏ ಮೇಸಿ ಹೊತ್ಕೊಂಡು ಅಟ್ಯಾಕ್ ನಾಸ್ತೀವ ಅನೇ ಅನಸ್ ಮಾಡಿದನ್ನ ಬಾವು ಕನಸ್ಬೇಕು ನೀ.
ಅಯ್ಯೋ ಬಾ ಬಾ ಕರಿ.
ಏ
ಅಲ್ಲ ನಿಮ್ ಕಾಕನ್ ಕರಿ, ನಾನು ಹೊರ್ಬೇಕು ಅವಾಗ. ಬ್ಯಾಡ್ ನೋಡಿ ಅವಿ, ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದ, ಹೋಗ ನೀ.
ಹಾ ಹೊರೆ ನಮಗೂ ಚಲೋ ಆತ.
ಏ ಮತ್ ನೀ ಜೀವನ ಹೆಂಗ್ ಮಾಡ?
ಹೊಳ್ಳಿ ನನಗ್ ಬರಕ್ ನಮ್ಮ ಮಾಜಿಲ್ಲವರೆಗೂ ಅದ್ರ ಕಡೆ ಪ್ರಿಯ ಅದಾವ, ಅವರು ಬರಕ್ ರೆಡಿನ ಅದಾರ. ಬೇಕಾದಾಗ ಮಾವ ತಡ್ರಪ್ಪ, ತಡ್ರಿ ಐದ್ ನಿಮಿಷ ಬಾ.
ಅಕ್ಕ.